ಬೆಳಗ್ಗೆಯಿಂದಲೂ ನೋಡಿ ಸುರಿತಾ ಇರುವಂತಹ ಜಿಟಿ ಜಿಟಿ ಮಳೆಗೆ ದೇವನಹಳ್ಳಿಯಲ್ಲಿ ಮಳೆಯಿಂದ ಜನಜೀವನ ಅಸ್ತವ್ಯಸ್ತವಾಗಿದೆ. ಮಳೆಯಿಂದಾಗಿ ಸಂತೆಗೆ ಗ್ರಾಹಕರು ಕೂಡ ಬರ್ತಾ ಇಲ್ಲ. ವ್ಯಾಪಾರ ಇಲ್ಲದೆ ವ್ಯಾಪಾರಿಗಳು ಕಂಗಾಲಾಗಿದ್ದಾರೆ. ಸಂತೆ ನಡೆಯುತ್ತೆ ಅಲ್ಲಿ, ಪ್ರತಿ ಬಾರಿ ಪ್ರತಿ ವಾರವೂ ಕೂಡ ಸಂತೆ ನಡೆಯುತ್ತೆ. ವ್ಯಾಪಾರಿಗಳು ಈಗ ಕಂಗಾಲಾಗಿದ್ದಾರೆ. ಬೆಳಗ್ಗೆಯಿಂದಲೂ ಬೆಳಗ್ಗೆ ನಾಲ್ಕು ಗಂಟೆಯಿಂದಲೂ ಕೂಡ ಮಳೆ ಆಗ್ತಾ ಇದೆ. ಸಣ್ಣ ಪುಟ್ಟ ಮಳೆ ಅಂತೂ ಅಲ್ವೇ ಅಲ್ಲ, ಜೋರು ಮಳೆ ಆಗ್ತಾ ಇದೆ. ಸೊ ಹಾಗಾಗಿ ವ್ಯಾಪಾರಸ್ಥರು ಕಂಗಾಲಾಗಿದ್ದಾರೆ. ಜಡಿ ಮಳೆ ನೋಡಿ ಯಾವ ರೀತಿಯಾಗಿ ಮಳೆ ಆಗ್ತಾ ಇದೆ ಅಂತ ಹೇಳಿ. ಸೊ ಈ ಹಿನ್ನೆಲೆಯಲ್ಲಿ ವ್ಯಾಪಾರಸ್ಥರು ಕೂಡ ಅಟ್ಲೀಸ್ಟ್ ಹಬ್ಬ ನಡೀತಾ ಇದೆ, ಇವತ್ತಾದರೂ ವ್ಯಾಪಾರ ಮಾಡ್ಕೊಂಡು ಬೇಗ ಮನೆಗೆ ಹೋಗೋಣ ಅನ್ನುವಂತಹ ನಿರೀಕ್ಷೆಯಲ್ಲಿ ಇದ್ದಂತಹ ವ್ಯಾಪಾರಿಗಳಿಗೆ ಇದೀಗ ಶಾಕ್ ಎದುರಾಗಿದೆ. ಯಾವುದೇ ರೀತಿಯಾದಂತಹ ಹಣ್ಣುಗಳು, ತರಕಾರಿಗಳು ಮತ್ತು ಹೂವುಗಳು ಸೇಲ್ ಆಗ್ತಾ ಇಲ್ಲ. ಯಾಕೆಂದರೆ ಜನ ಬರ್ತಾ ಇಲ್ಲ ಮನೆಯಿಂದ ಆಚೆಗೆ. ಈ ಮಳೆಯಲ್ಲಿ ಯಾರು ಆಚೆ ಕಾಲಿಡ್ತಾರೆ ಅಂತ ಹೇಳಿ ಜನ ಮನೆಯಲ್ಲೇ ಉಳಿದುಕೊಳ್ತಾ ಇದ್ದಾರೆ. ಮತ್ತು ಪಾಪ ಮಾರಾಟ ಮಾಡೋದಕ್ಕೆ ಅಂತ ಹೇಳಿ ತಂದಂತಹ ವಸ್ತುಗಳೆಲ್ಲವೂ ಕೂಡ ಈಗ ಎಲ್ಲಿ ಕೊಳ್ತು ಹೋಗುತ್ತೋ ಅನ್ನುವಂತಹ ಭೀತಿಯಲ್ಲಿದ್ದಾರೆ ವ್ಯಾಪಾರಸ್ಥರು. ಅಟ್ಲೀಸ್ಟ್ ಅವರು ಹಾಕಿದಂತಹ ಆ ಒಂದು ಬೆನಿಫಿಟ್ ಆದರೂ ಅವ್ರಿಗೆ ಸಿಗಬೇಕಲ್ವ. ಅವರು ಇಷ್ಟು ಇನ್ವೆಸ್ಟ್ ಮಾಡಿರ್ತಾರೆ, ಇವತ್ತು ಇಷ್ಟು ವ್ಯಾಪಾರ ಮಾಡ್ಕೊಂಡು ಮನೆಗೆ ಹೋದರೆ ಅಟ್ಲೀಸ್ಟ್ ನೆಮ್ಮದಿಯಾಗಿ ಊಟ ಮಾಡಿಬಿಟ್ಟಾದರೂ ಮಲ್ಕೋಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಇರ್ತಾರೆ ಪಾಪ ವ್ಯಾಪಾರಸ್ಥರು. ಬಟ್ ಆದರೆ ವ್ಯಾಪಾರಿಗಳು ಈಗ ಮಳೆಯಿಂದಾಗಿ ಕಂಗಾಲಾಗಿದ್ದಾರೆ.